ವೀಕ್ಷಕರನ್ನು ಎಲ್ಲಿ ನೋಡಿದ್ರು ಲಂಚವೋ ಲಂಚ, ಎಲ್ಲಿ ನೋಡಿದರೂ ಕೇವಲ ಲಂಚದ ಮೇಲೆ ಕುತ್ಕೊಂಡಿದೆ. ಮುಖ್ಯಮಂತ್ರಿಗಳೇ, ನೀವು ನೋಡಲೇಬೇಕಾದ hubballi ಯ ಸುದ್ದಿ. ಕೋಟಿ ಕೋಟಿಗೆ hubballi ಕಿಮ್ಸ್ ನಿರ್ದೇಶಕರ ಡೀಲ್ ನಡೆದಿದೆ. ಬರೋಬ್ಬರಿ ಎರಡು ಕೋಟಿಗೆ ಕಿಮ್ಸ್ ಡೈರೆಕ್ಟರ್ ಹುದ್ದೆ ಮಾರಾಟವಾಗಿದೆ. ಎರಡು ಕೋಟಿ ಹಣದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಲಂಚ ಗೊತ್ತಾ? ಬಹಳ ದೊಡ್ಡ ಅಕ್ರಮ ನಡೆದಿದೆ. ಅಕ್ರಮವನ್ನ congress ನಾಯಕರೇ ಬಿಚ್ಚಿಟ್ಟ ಮಹಾ ದೊಡ್ಡ ಕಹಾನಿ ಇದು, ಬೇರೆ ಯಾರು ಅಲ್ಲ, congress ನಾಯಕರೇ. ಕೆಪಿಸಿಸಿ ಕಾರ್ಯದರ್ಶಿ ಬಳಿಯೂ ಲಂಚ ಪೀಕಿದ congress ಶಾಸಕ, ಅವ್ರ ವ್ಯಕ್ತಿಗಳನ್ನು ಬಿಡ್ತಾ ಇಲ್ಲ ಅಂದ್ರೆ ಕಿಮ್ಸ್ ಡೈರೆಕ್ಟರ್ ಡೀಲ್ ಬಯಲು ಮಾಡಿದ ಕೆಪಿಸಿಸಿ ಕಾರ್ಯದರ್ಶಿ. ನೋಡ್ರಿ ಎಂತ ದೊಡ್ಡ ಡೀಲ್ ಇದು. ಎರಡು ಕೋಟಿ ಲಂಚ ತೆಗೆದುಕೊಂಡ ಆ ಪ್ರಭಾವಿ congress ಶಾಸಕ ಯಾರಿರಬಹುದು? ಅಂದ್ರೆ ಆ ಮಹಾನ್ ದೊಡ್ಡ ಮಹಾನ್ ದೊಡ್ಡ ವ್ಯಕ್ತಿ ಯಾರು? ಹುದ್ದೆಯನ್ನೇ ಕಾಯಿಪಲ್ಲೆಯಂತೆ ಮಾರಾಟ ಮಾಡಿದ ಆ congress ಶಾಸಕ ಯಾರು? ಶಾಸಕನ ಕೋಟಿ ಕೋಟಿ ಡೀಲ್ನ ವಿಡಿಯೋ ಬಯಲು ಮಾಡಿದ ಸಂಪೂರ್ಣ ವಾರ್ತೆಯಲ್ಲಿ ಹುದ್ದೆ ಮಾರಾಟ ಮಾಡಿದ ಡೀಲ್ ರಹಸ್ಯ ಬಯಲು ಮಾಡ್ತಾ ಇದ್ದೇವೆ. ಸೊ congress ಶಾಸಕರ ಕೋಟಿ ಕೋಟಿ ಡೀಲ್ನ ವಿಡಿಯೋ ಬಯಲು ಮಾಡ್ತಾ ಇದ್ದೇವೆ. ಏನಪ್ಪ ಒಂದು ರೂಪಾಯಿ ಎರಡು ರೂಪಾಯಿ ಅಲ್ಲ, ಬರೋಬ್ಬರಿ ಎರಡು ಕೋಟಿ ರೂಪಾಯಿ. congress ಸರ್ಕಾರದಲ್ಲಿ ಸರ್ಕಾರಿ ಹುದ್ದೆಗಳು ಮಾರಾಟಕ್ಕಿವೇನಾ? ಪ್ರತಿಯೊಂದು ಹುದ್ದೆ ಪಡ್ಕೊಳ್ಬೇಕಾಗಿತ್ತು ಅಂದ್ರೆ ದುಡ್ಡು ಕೊಟ್ಟೆ ತಗೋಬೇಕಾ? ಕೋಟಿ ಕೋಟಿ ಕೊಟ್ಟವ್ರಿಗಷ್ಟೇ ಸರ್ಕಾರಿ ಹುದ್ದೆ ಕೊಡ್ತೀರಾ ಸಿ ಎಂ ಸಾಹೇಬ್ರೇ? ಕೆ ಎಂ ಸಿಯಲ್ಲಿ ಯಾವುದೇ ಕೆಲಸ ಆಗ್ಬೇಕಂದ್ರೆ ದುಡ್ಡು ಕೊಡ್ಲೇಬೇಕು. ಒಂದು ಒಂದು ಟೆಂಡರ್ ತಗೋಬೇಕಾಗಿತ್ತು ಅಂದ್ರೆ ಎವ್ರಿ ಒನ್ ನೋಡಿ, ನೀವೇ ಕೇಳಿ.
ಸರ್ ಹೇಳಿ ಸರ.
ಹಾ, ಫೋನ್ ಮಾಡಿದ್ರಿ?
ಅದ ನೀನು ಹಚ್ಚಿದ್ರಲ್ಲ, ಫೋನ್ ಹಚ್ಚಿದ್ರ ಅದಕ್ಕೆ ಹಚ್ಚಿದ್ದೆ ವಾಪಸ್.
ಹೌದಾ, ಹಂಗಾರೆ ಪ್ರೆಸ್ ಆತ ಏನ ಹೇಳ್ರಿ.
ಹಾಂ, ನಿನ್ನೆ ಮೂರು ಸಲ ಮಾಡಿದ್ರಲ್ಲ, ಅದಕ್ಕೆ ಹಚ್ಚಿದ್ನಿ. ಮತ್ತೀಗ ಹೆಂಗೆ ನೀನು ಹಚ್ಚಿ ಅದ ಅದ ರೀ.
ಹೌದು, ಎಲ್ಲ ನೀನೆ ನಿನ್ನೆ ಹಚ್ಚಿದ್ದೆ. ಹಾ, ನಿನ್ನೆ ಹಚ್ಚಿದ್ದೆ, ನಿನ್ನೆ ಹಚ್ಚಿದ್ದೆ.
ಹಾಂ ಸರ, ಈಗ ಹೆಂಗೆ ಏನು ಮಾಡೋದು ಸರ್, ಹೆಂಗೆ ಮಾಡೋದು ಈಗ?
ಅದೇ ಇನ್ನು ಎರಡು ಅದಾವು, ಅಪ್ಲೈ ಮಾಡಂತ ಹೇಳ್ರಿ. ಆದ್ರೆ ಹೆಂಗ್ರ ಇದನ್ನ ಮಾಡ್ಕೊಡ್ತೈತಿ ಈಗ.
ಹ್ಮ್ ಏನಿಲ್ರಿ, ಅದು ಆನ್ಲೈನ್ ನಲ್ಲಿ ಅಪ್ಲೋಡ್ ಆಗಿಲ್ಲ ಅಂತದು ಪೇಪರ್ಸ್, ಹಂಗ ಇದು ಆಗೋದಿಲ್ಲ ಅಂತೆ. ಅದಿನ್ನ ಎರಡು ಟೆಂಡರ್ ಉಳ್ದಾವ್, ಅದು ಎರಡಕ್ಕ ಅಪ್ಲೈ ಮಾಡಕ್ ಹೇಳ್ರಿ, ಮಾಡ್ತಾನಂತೆ.
ಹ್ಞೂ ರೀ ಮೇಡಮ್. ಅಲ್ರಿ ಮೇಡಮ, ಈಗ ಮೇಡಮ ಈಗ ನೋಡಿರಿ ನಾವು ಎಷ್ಟು
ಹ್ಮ್ ಅದು ಡೇಟ್ ಟೈಮ್ ಆಗಿದೆ ಅಂತೆ. ಇಲ್ಲ, ಒಂದ್ ಸ್ವಲ್ಪ ಸರ್ದು ವಿಚಾರ ಮಾಡ್ರಿ, ಅಲ್ಲಿ ಸರ್ಗೆ ಪ್ರಾಬ್ಲಮ್ ಆಗುತ್ತೆ ಹಂಗಾದ್ರೆ. ಅದ್ ಆನ್ಲೈನ್ ಐತಲ್ಲ, ಎಲ್ಲಾ ಕ್ಲಿಯರ್ ಆಗ್ಬೇಕದು.
ಅಲ್ರಿ ಮೇಡಮ, ಹಂಗಲ್ಲ ಹಂಗಲ್ರಿ.
ಈಗಿನ ಎರಡು ಉಳ್ದಾವು.
ಅಲ್ಲ, ಈಗ ಈಗ ನಾವು konareddy ಗೆ ರೊಕ್ಕ ಕೊಡ್ಬೇಕಾರೆ ಎಲ್ಲ ನಾನು ಹೋಗಿ ರೊಕ್ಕ ಕೊಟ್ಟು ಬಂದೆ ರೀ, ಎಲ್ಲ ನಾನು ಹೆಲ್ಪ್ ಮಾಡಿದೆ ಅವಾಗ, ಹೌದಿಲ್ರಿ?
ಅವು- ಹ್ಮ್ ಏನ್ರಿ?
ಅಲ್ಲ, konareddy ಅವ್ರಿಗೆ ರೊಕ್ಕ ಕೊಡೋಕೆ ಹೋಗ್ಬೇಕಾರೆ
ಅಲ್ಲ, ಅದೆಲ್ಲ ಅದು ವಿಷಯ ಅದೆಲ್ಲ ಬೇಡ.
ಹಾಂ ಅಲ್ರಿ, ಅವಾಗೆಲ್ಲ ನಾ ಬೇಕಾತ್ರಿ ಅವಾಗ.
ಈಗ ನೀವ್ ಏನ್ ಕೆಲ್ಸ ಐತಿ ಅಲ್ಲ, ಅದು ಏನ್ ಕೆಲ್ಸ ಐತಿ ಅದು ಮಾಡೋಣ.
ಅಲ್ಲಲ್ಲ, ಹಂಗಲ್ರಿ, ಅವಾಗೆಲ್ಲ ನಾ ಅವಾಗ ಅವಾಗ ನಾ ಬೇಕಾಗಿತ್ತು ನಿಮಗೆ, ಅವಾಗ ನಾ ಬೇಕಾಗಿತ್ತು ರೊಕ್ಕ ಕೊಡ್ಬೇಕಾರೆ ನಾ ಬೇಕಾಗಿತ್ತು.
ಆತ್ರಿ, ಅದು ಅದು ಏನೈತೋ ಅದು ಎದ್ರ ಬದ್ರ ಮಾತಾಡೋಣಂತೆ. ಈ ಅದು ಟೆಂಡರ್ ಇಂದ ಏನೈತಿ ಅಲ್ಲ, ಟೆಂಡರ್ ಅಲ್ರಿ, ಅ- ಇಲ್ಲಿ ಕೇಳ್ರಿ, ಇಲ್ಲಿ ಒಂದ್ ಸ್ವಲ್ಪ ಟೆಂಡರ್ ಇಂದ ಏನೈತಿ ಅದು ಮಾತಾಡೋಣಂತೆ.
ಹಂಗಲ್ರಿ ಹಂಗಲ್ರಿ ಮೇಡಮ, ಈಗ ನಾ ನಾ ಹೇಳ್ತೀನಿ ಕೇಳ್ರಿ ಈಗ, ಹಂಗಲ್ಲ, ಅದು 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 ಬೇಡ ಬಿಡ್ರಿ ಮೇಡಮ್, ಅದು ಬೇಡ ಬೇಡ ನಮಗೆ.
ಈಗಿನ
ಈಗ ನೋಡ್ರಿ, ನಾವು ಹೋಗಿ ಕೊಂಡ್ರಿ ಹೋಗಿ ಇಪ್ಪತ್ತು ಲಕ್ಷ ರೂಪಾಯಿ ಸಾಯಂಕಾಲ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಬಂದೆ. ಆಮೇಲೆ ನೀವು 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 ಬೆಳಿಗ್ಗೆ ಮೂವತ್ತು ಲಕ್ಷ ರೂಪಾಯಿ ನಾವು ಬಂದು ಅಲ್ಲಲ್ಲ, ನಿಮ್ಗೆ ಎಷ್ಟೆಲ್ಲ ಹೆಲ್ಪ್ ಮಾಡಿದ್ದು ನಾ ಗುರ್ತಿಲ್ರಿ ನಿಮ್ಗೆ.
ಅದೆಲ್ಲ ನೋಡ್ರಿ, ಅದೆಲ್ಲ ಫೋನ್ ಫೋನ್ ನಲ್ಲಿ ಮಾತಾಡೋದು ಬೇಡ ಅದು.
ಆ ನಾನ್ ನಿಮ್ಗೆ ಅವಾಗೆ ಹೇಳಿನಲ್ರಿ, ಅವಾಗೆ ಹೇಳಿನಲ್ ನಾನ್ ನಿಮ್ಗೆ ಮೊದ್ಲೇ ಹೇಳಿನಿ ಇದೆಲ್ಲ.
ಇಷ್ಟೆಲ್ಲ ಹೆಲ್ಪ್ ಮಾಡಿ ನಾನು ನಿಮ್ಗೆ ಎಷ್ಟು ಹೆಲ್ಪ್ ಮಾಡೀನಿ ಹೇಳ್ರಿ. ಹಾಂ ಮತ್ತೆ ರೀ. ಅಲ್ಲ ಮೇಡಮ್, ಈಗ ನಮ್ಮ ಫೋನ್ ಎಬ್ಸೋಂಗಿಲ್ಲ ಅವ್ರು, ನಮ್ಮ ಫೋನ್ ಎಬ್ಸೋಂಗಿಲ್ಲ.
ಯಾಕೆ ಎಬ್ಸೋದಿಲ್ಲ, ಎಬ್ಬಿಸ್ತಾರೆ ಅವ್ರ.
ಹಾಂ
ಯಾಕೆ ಈಗ ಬೆಳಿಗ್ಗೆ ನೀವ್ ಅಲ್ಲಿ ಎಂ I C ನಲ್ಲಿ ಹೋಗಿ ನೋಡ್ರಿ, ಅಮ್ಮಾರ ಫುಲ್ ಸೀರಿಯಸ್ ಆಗಿ.
ಏ
ಅಲ್ಲ, ನೀವ್ ಹೋಗ್ರಿ, ನಾನ್ ಈಗ ಮಧ್ಯಾಹ್ನ ಅಲ್ಲಿಂದಾನೇ ಬಂದಿದ್ ನಾನ.
ಆಯ್ತು, ನಾ ಮಾತಾಡ್ತೀನಿ ತಗೋರಿ.
ಸರ್.
ನಾ ನಾನು konareddy ಕೂಡ ಮಾತಾಡಿ ನಿಮಗೆ ನಿಮಗೆ ಮಾತಾಡ್ತೀನಿ ತಗೋರಿ ಮೇಡಮ್.
ಹ್ಮ್ ಏನ್ರಿ?
ನಾನು konareddy ಅವ್ರು ಕೂಡ ಮಾತಾಡ್ತೀನಿ ತಗೋರಿ ಮೇಡಮ್. ಮಾತಾಡಿ ನಿಮಗೆ ನಿಮಗೆ ಫೋನ್ ಮಾಡಿ ನಿಮ್ಮ ಮಾತಾಡಿ ನಿಮ್ಗೆ ಹಚ್ತೀನಿ ತಗೋರಿ ಫೋನ್.
ಹಾ, ಮಾತಾಡಿ.
ಹಲೋ ಮೇಡಮ್, ಹೇಳ್ರಿ.
ಹಲೋ ಸರ್, ಮನಿಗ್ ಬರ್ತಾರ ರಾತ್ರಿ, ಬರ್ರಿ ಮನಿಗ್ ಮಾತಾಡೋಣಂತೆ.
ಅಲ್ರಿ ಮೇಡಮ್, ಎಷ್ಟು ಎಷ್ಟು ಹೆಲ್ಪ್ ಮಾಡಿ ಗೊತ್ತ್ರಿ ನಿಮ್ಗೆ?
ಅಲ್ರಿ, ನನ್ ಗುರ್ತಿದ್ದ ಹೇಳಿನಲ್ಲ ನಿಮ್ಗೆ.
ಹಾಂ ಮೇಡಮ್, ನಾನು ಒಂದೂವರೆ ತಿಂಗಳ
ಅಲ್ರಿ, ನೀವ್ ಹೇಳೋದೇನ್ ಅವಶ್ಯಕತೆ ಇಲ್ಲ, ಅದ್ ಆಗ್ಲಾರ್ದ ಅಲ್ಲ, ನೀವು ಇನ್ ಇನ್ ಟೈಮ್ ನಲ್ಲಿ ಅದ್ರ ಡಾಕ್ಯುಮೆಂಟ್ಸ್ ಹಾಕಿದ್ರೆ ಅದ್ ಆನ್ಲೈನ್ ನಲ್ಲಿ ಅಪ್ಲೋಡ್ ಆಗ್ತಿತ್ತಂತ್ರಿ.
ಅಲ್ಲ ನಾನು ಮೇಡಮ್ ಇಲ್ಲಿ ಕೇಳ್ರಿ, ಇಲ್ಲಿ ಒಂದು ನಿಮಿಷ ಕೇಳ್ರಿ ಇಲ್ಲಿ. ಅಲ್ಲಲ್ಲ, ಅದು ಅದು ಬೇಡ ಬಿಡ್ರಿ ಮೇಡಮ್, ಅದು ವಿಷಯ ಮಾತಾಡ್ಬೇಡ ಈಗ.
ಹ್ಮ್
ಈಗ ನೋಡ್ರಿ, ಬೆಂಗಳೂರು ನಾನು ಈಗ ಸಿಕ್ಕ ಕೇಳ್ರಿ ಸರ್, ಕೇಳ್ರಿ ಹೇಳ್ತಾರೆ ನಾ ಎಷ್ಟು ಖರ್ಚು ಮಾಡಿ ರೊಕ್ಕ ಕೇಳ್ರಿ. ನಾನು ಮನೆಯವ್ರಿಗೆ ಅಂತ ಹೇಳಿ ನಿಮಗೆ ಎಲ್ಲ ಮಾಡಿದ್ದೆ ನಾನು.
ಅಲ್ರಿ, ಮನಿಗ್ ಬರ್ರಿ, ನೀವು ಮನಿಗ್ ಬರ್ರಿ, ಮನಿಗ್ ಬರ್ರಿ.
ಹಾಂ, ಇಷ್ಟೆಲ್ಲ ಹೆಲ್ಪ್ ಮಾಡಿ ನಿಮ್ಗೆ, ಮತ್ತೆ ಇಷ್ಟೆಲ್ಲ ಹೆಲ್ಪ್ ಮಾಡಿದ್ರೆ ನಿಮ್ಗೆ ನಮಗೆ ಅನ್ಯಾಯ ಮಾಡತ್ತೀರಿ ನೀವು.
ಅಲ್ರಿ, ಮನಿಗ್ ಬರ್ರಿ, ನೀವು ಮನಿಗ್ ಬರ್ರಿ, ಮಾತಾಡೋಣ.
ಆಯ್ತು ಹೇಳ್ರಿ ಮೇಡಮ್, ಆಯ್ತು.
ಹ್ಮ್.
ಇಲ್ಲ, ನಾವು ಇವರು ಕೆ ಎಂ ಸಿ ಒಳಗೆ ಕಮ್ಮಾರ್ ಅಂತ ಡೈರೆಕ್ಟರ್ ಅದಾರಲ್ಲ, ಈಗ ಡೈರೆಕ್ಟರ್ ಆಗೋಕ್ಕಿಂತ ಮೊದಲೇ ಅವ್ರು ನನ್ನ ಕಡೆ ಬಂದ್ರು. ಅವರು ಬಂದಾಗ ಏನಾಯ್ತು, ಹಿಂಗೆ ಮತ್ತೆ ಡೈರೆಕ್ಟರ್ ಪೋಸ್ಟಿಂಗ್ ಅಪ್ಲಿಕೇಶನ್ ಮಾಡೀವ್ರಿ, ಸ್ವಲ್ಪ ನಮ್ಗೆ ಸ್ವಲ್ಪ ಹೆಲ್ಪ್ ಮಾಡ್ರಿ ಅಂತಂದ್ರು. ಅದಕ್ಕೆ ನಾವೇನ್ ಮಾಡಿದ್ವಿ, ಸೀದಾ ಬೆಂಗಳೂರು ಹೋದ್ವಿ ನಾವು. ಬೆಂಗಳೂರು ಹೋಗಿ ನಾವು ಇವ್ರಿಗೆ konareddy ಅವ್ರಿಗೆ ಭೇಟಿ ಆದ್ವಿ. konareddy ಭೇಟಿ ಆದ್ಮೇಲೆ ಆಮೇಲೆ ಅವ್ರು ಏನಂದ್ರು, ಇಲ್ಲ ಸ್ವಲ್ಪ ಸಿ ಎಂ ಕೂಡ ಮಾತಾಡಿ ನಿಮ್ಗೆ ಆಮೇಲೆ ಹೇಳ್ತೀವಿ ಅಂತಂದ್ರು. ಆಮೇಲೆ ಆದ್ಮೇಲೆ ಎರಡು ದಿವಸ ಆದ್ಮೇಲೆ ನಮ್ಗೆ ಹೇಳಿದ್ರು ಅವ್ರು, ಇಲ್ಲಪ್ಪ ಮತ್ತೆ ಮೂರು ಕೋಟಿ ರೂಪಾಯಿ ಆಕತಿ ಅಂತಂದ್ರು. ಆಯ್ತು ಸರ್, ಮೂರು ಕೋಟಿ ಆದ್ರೆ ಆಗ್ಲಿ, ಮತ್ತೆ ಅವ್ರು ಡೇಟ್ ಮಾಡಿ ಕೊಡ್ಬೇಕು ನೀವು ಅಂತಂದೆ ನಾ. ಇಲ್ಲ, ಫಸ್ಟ್ ಮತ್ತೆ ನೀವು ಎರಡು ಕೋಟಿ ರೂಪಾಯಿ ಕೊಡ್ಬೇಕು ಅಂತಂದ್ರು. ಆಮೇಲೆ ಮತ್ತೆ ಆಮೇಲೆ ಒಂದು ವಾರ ಆದ್ಮೇಲೆ ಏನ್ ಮಾಡಿದ್ವಿ, ಆ, ಇವು ಕಮಾರ್ ಅವ್ರು ಹೇಳಿದ್ನ ಮತ್ತೆ ಹಿಂಗೆ ಎರಡು ಕೋಟಿ ಕೇಳತ್ತಾರ. ಆಯ್ತಾ, ನನ್ ಕೋಟಿ ನನ್ನ ಕಡೆಗೆ ಒಂದ್ ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಐತೆ ಸರ್, ನೀವು konareddy ಅವ್ರಿಗೆ ಹೋಗಿ ಮುಟ್ಟಿಸ್ಬರ್ರಿ. ಆಮೇಲೆ ನಿಮ್ ಕಡೆ ಏನ್ರ ಇದ್ರೆ ಒಂದ್ ಇಪ್ಪತ್ತು ಲಕ್ಷ ರೂಪಾಯಿ ನೀವು ಹಾಕ್ರಿ, ಆಮೇಲೆ ನೀವು ಟೆಂಡ್ರ್ ಗಿಂಡ್ರ್ ನಾ ಊಟದ ಟೆಂಡ್ರು ನಿಮ್ಗೆ ಏನ್ ಬೇಕು ನಿಮ್ಗೆಲ್ಲ ಹೆಲ್ಪ್ ಮಾಡ್ತಾನೆ ಇಲ್ಲಿ ಇದ್ರಾಗ ಅಂತಂದ್ರು ಅವ್ರು. ನಾ ಏನ್ ಮಾಡಿದ್ದೆ, ಹೋಗಿ ಏನ್ ಮಾಡಿದೆ, ಫಸ್ಟ್ ಸ್ಟಾರ್ಟಿಂಗ್ ಅವರು ಅವರು ಮಿಸಸ್ ಕಮರ್ ಸರ್ ಕೂಡಿ ಬಂದು ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಹೋದ್ರು ಅವರು. ಆಮೇಲೆ ಮರುದಿವ್ಸ ನಾನು ಫೋನ್ ಕಮರ್ ಅವ್ರು ಫೋನ್ ಮಾಡಿದ್ರು, ಇಲ್ಲ ನೂರ ಅವ್ರ ನೀವು ಒಂದ್ ಇಪ್ಪತ್ತು ಲಕ್ಷ ರೂಪಾಯಿ ನೀವು ಅವ್ರಿಗೆ ಕೊಟ್ಟು ಹೋಗಿ ಸಾಯಂಕಾಲ ಅಂತೇಳಿ. ನಾನು ಸಾಯಂಕಾಲ ಏನ್ ಮಾಡಿದೆ, ಇಪ್ಪತ್ತು ಲಕ್ಷ ರೂಪಾಯಿ ಅಲ್ಲಿ ಇಲ್ಲಿ ರೆಡಿ ಮಾಡಿ ನಮ್ಮ ಫ್ರೆಂಡ್ಸ್ ಕಡೆ ಅಲ್ಲಿ ಇಲ್ಲಿ ಇಪ್ಪತ್ತು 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 ಲಕ್ಷ ರೂಪಾಯಿ ರೆಡಿ ಮಾಡ್ಕೊಂಡು ನಾ ಏನ್ ಮಾಡಿದೆ, ಸೀದಾ konareddy ಅವ್ರ ಮನೆಗೆ ಹೋದೆ. ಅವತ್ತು konareddy ಅವ್ರು ಅವ್ರ ಮನೆಗೆ ಇರ್ಲಿಲ್ಲ. ಫೋನ್ ಮಾಡಿದ್ರು, ಇಲ್ಲ ಮತ್ತೆ ಮನೆಯಲ್ಲಿ ನಮ್ಮ ಮತ್ತೆ ಮಿಸಸ್ ಮತ್ತು ನನ್ನ ಮಗ ಅದಾರ, ಮತ್ತೆ ಅವ್ರ ಕಡೆ ಮುಟ್ಟಿಸ್ರಿ ಅಂತಂದ್ರು. ನಾ ಅವ್ರ ಮಗಗೆ ಹೋಗಿ ಇಪ್ಪತ್ತು ಲಕ್ಷ ರೂಪಾಯಿ ಮುಟ್ಟಿದ್ದೆ, ಮುಟ್ಟಿಸಿದೆ. ಆಮೇಲೆ ಏನಾಯ್ತು, ಒಂದ್ ವಾರ ಬಿಟ್ಟ ಮೇಲೆ konareddy ಅವ್ರ ಮಗ ಫೋನ್ ಮಾಡಿದ್ರೆ ಆ ಫೋನ್ ನಂದು ಬ್ಲಾಕ್ ಲಿಸ್ಟ್ ಆಗಿಬಿಟ್ಟಾನ. ಯಾಕೆ ಸರ್ ಹಿಂಗೆ ಯಾಕೆ ಮಾಡಿದ್ರಿ ಅಂತ ಕೇಳಿ, ಇಲ್ರಿ ನಮ್ಮ ಅಪ್ಪರ್ ಕೂಡ ಮಾತಾಡ್ರಿ, ಒಂದ್ ಅನ್ಕೊಂಡು ನೀವು ಮಾತಾಡ್ಬೇಡ್ರಿ ಅಂತಂದ್ರ ಅವ್ರು. ಇಷ್ಟ ಸರ್, ಮತ್ತೇನಿಲ್ಲ. ಮೂರ್ ಕೋಟಿ ಸರ್, ನಾನೇ ಸಾಕ್ಷಿ ಅದೇನಿ.
ಹಾ ಹಾ
ಮೂರ್ ಕೋಟಿ ರೂಪಾಯಿ ಡೀಲ್, ಎರಡು ಕೋಟಿ ರೂಪಾಯಿ ಸದ್ಯಕ್ಕೆ ನಾವು konareddy ಮುಟ್ಸೇವಿ.
ಹಾ ಸರಿ ಈಗ ನೀವು ನೀವು ಇಪ್ಪತ್ತು ಲಕ್ಷ ಹಾಕಿರಿ.
ಮುಟ್ಸಿ ನಾ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟೀನಿ.
ಈಗ ಇಪ್ಪತ್ತು ಲಕ್ಷ ನೀವು ವಾಪಸ್ ಬೇಕನ್ನತ್ತೀರೋ ಅಥವಾ ಹೆಂಗ್? ನಾನು
ಮತ್ತೆ ಇಪ್ಪತ್ತು ಲಕ್ಷ ರೂಪಾಯಿ ಮತ್ತೆ ನಮ್ ಕೆಲಸ ಮಾಡ್ಲಿಲ್ಲ ಮತ್ತೆ ಇಪ್ಪತ್ತು ಲಕ್ಷ ರೂಪಾಯಿ ಮತ್ತೆ ನಾ ನಾನು congress ಲೀಡರ್ ಸರ್, ನನಗೆ ಮೋಸ ಮಾಡ್ಯಾರ ಅವ್ರು. ನಮ್ಮ congress ನವರಾಗಿ ನಮಗೆ ಮೋಸ ಮಾಡ್ಯಾರ. ಮತ್ತೆ ಇನ್ನ ಅಮ ಅಮಾಯಕ ಜನರದ್ದು ಹೆಂಗ ದಾಖಲಾತಿ ಅಂದ್ರೆ ಏನ್ ಸರ್ ನೋಡಿ ಸರ್, ನಾವು ಅನ್ಕರ ಮಾನವೀಯತೆ ದೃಷ್ಟಿಯಿಂದ ನಾವು ಇದು ಮಾಡಿದ್ವಿ.
ಈಗ ವಾರ್ತೆ
ಅವರು ನಾನು ಅವ್ರ ಕಡೆ ದಾಖಲೆ ಅಂತ ನನ್ಗೆ ವಿಡಿಯೋ ಅಂತ ದಾಖಲೆ ಇಲ್ಲ ಸರ್. ನಂದು ಏನೈತಿ ಅವ್ರ ಕೂಡ ಮಾತಾಡಿದ ವಿಡಿಯೋ ಅದಾವ ಸರ್ ಅಷ್ಟೇ.
ಕೊಟ್ಟಿದ್ದು ರೊಕ್ಕ ಕೊಟ್ಟಿದ್ದು
ರೊಕ್ಕ ಕೊಟ್ಟಿದ್ದಿಲ್ಲ ಸರ್, ಅವ್ರು ಕೂಡ ಮಾತಾಡಿದ ವಿಡಿಯೋ ಅದಾವ ಸರ್. konareddy ಅವ್ರು ಕೂಡ ಮಾತಾಡಿದಾತು, ಆಮೇಲೆ ಕಮ್ಮಾರ್ ಅವ್ರ ಮಿಸ್ಸಸ್ ಅವ್ರು ಕೂಡ ಆತು, ಆಮೇಲೆ ಕಮ್ಮಾರ್ ಅವ್ರು ಕೂಡ ಆಗಿದ್ ಮಾತಾಡಿದಾತು, ಎಲ್ಲ ನನ್ನ ಕಡೆ ಅಡಿಯೋ ಅದಾವ ಅಷ್ಟಲ್ಲ ಸರ್, ವಿಡಿಯೋ ಅಂಕರ್ ಇಲ್ಲ. ಬೇಕಾದ್ರೆ ಅದು ಹಂಗೇನ್ರ ಆತಂದ್ರೆ ಅವ್ರು ಸಿ ಬಿ ಐ ತನಿಖೆ ಆಗ್ಲಿ ಸರ್. ಅವ್ರು ಮಾತಾಡಿದ್ದೆ ಅದು ವಿಡಿಯೋದಾಗ ಏನ್ರ ನಂದು ಅಲ್ಲ ಅಂತಂದ್ರ ಬೇಕಾದ್ರೆ ಅದು ಹೈದರಾಬಾದ್ ಇದಕ್ಕೆ ಹೋಗ್ಲಿ ಸರ್, ಅದು ಅದಕ್ಕೆ ಹೋಗ್ಲಿ ಸರ್, ಹೋಗ್ಲಿ ಚೆಕ್ ಮಾಡ್ಲಿ.
ಅಲ್ಲಿ ಕೊಡೋದು ಮುಟ್ಟ ಮುಟ್ಟಿದ್ರು.
ಹೌದೌದು ಸರ್, ನಾ ಮುಟ್ತೀನಿ ಸರ್. ನಾ ಯಾವ ದೇವರ ಮುಟ್ಟಂದ್ರೆ ಮುಟ್ತೀನಿ ಸರ್. ನಾ ಇವತ್ತು ಧರ್ಮಸ್ಥಳ, ನಾನು ಇವತ್ತು ಒಂದು ಮುಸಲ್ಮಾನ ಹೇಳ್ತೀನಿ, ನನಗೆ ಧರ್ಮಸ್ಥಳದ ದೇವ್ರ ಭಾಳ ನಂಬಿಕೆ ಐತೆ ನನಗೆ. ಬೇಕಾದ್ರೆ ಅಲ್ಲಿ ಬಂದು ಅವ್ರ ಅವ್ರ ಫ್ಯಾಮಿಲಿ ಒಳಗೆ konareddy ಮಿಸ್ಸಸ್ ಆಗ್ಲಿ, ಅವ್ರ ಮಗ ಆಗ್ಲಿ, ಎಲ್ಲರೂ ಬಂದು ಬೇಕಾದ್ರೆ ಹಾನಿ ಮಾಡ್ಲಿ. ಅಲ್ಲಿ ನಾನು ಬಂದು ಹಾನಿ ಮಾಡ್ತೀನಿ, ಅವರು ಬಂದು ಹಾನಿ ಮಾಡ್ಲಿ. ಸೇಮ್ ಆಗಿ ಸೇಮ್ ಅವರು ತರ್ಬೇಕು, ಡಿ ಸಿ ಎಂ ಅವರು ತರ್ಬೋದು, ನಮ್ಮ ಸಲೀಂ ಅಹಮದ್ ಸಾಹೇಬ್ರು ನಾವು ತರ್ಬೋದು. ಯಾಕಂದ್ರೆ ನಮ್ಮ ಪಾರ್ಟಿ ಅಂತ ಮರ್ಯಾದೆ ಹೋಗತ್ತಂತ ಹೇಳಿ ನಾ ಇಷ್ಟು ದಿವಸ ನಾ ಸುಮ್ಮನೆ ಇದ್ದೆ ಸರ್. ಮತ್ತೇನ ನನಗೆ ಮತ್ತೆ ಗಾಡಿ ಹತ್ತು ಸರ್, ಹಿಂದ್ ಸರ್ಸೋದು ನನ್ ಗಾಡಿ ಹತ್ತ. ಮತ್ತೆ ಗಾಡಿ ಹತ್ತಿದ ಮೇಲೆ ಏನ್ ಮಾಡಕ್ ಬರಲ್ಲ ಸರ್. ನಂದು ಆರ್ಥಿಕ ಪರಿಸ್ಥಿತಿ ಐತೆ ನನ್ ಸದ್ಯ ಈಗ. ಮತ್ತೆ ಈ ಟೈಪ್ ನನಗೆ ಎಮ್ ಎಲ್ ಅವ್ರು ನನಗೆ ಈ ಟೈಪ್ ಮೋಸ ಮಾಡ್ಯಾರ ಅಂದ್ಮೇಲೆ ಮತ್ತೆ ನಾ ಏನ್ ಮಾಡಕ್ ಬರಲ್ಲ ಸರ್. ಈಗ ಸೇಮ್ ಆಗಿ ಸೇಮ್ ಅವರು ತರ್ಬೇಕು, ಡಿ ಸಿ ಎಂ ಅವರು ತರ್ಬೋದು, ನಮ್ಮ ಸಲೀಂ ಅಹಮದ್ ಸಾಹೇಬ್ರು ನಾವು ತರ್ಬೋದು. ಯಾಕಂದ್ರೆ ನಮ್ಮ ಪಾರ್ಟಿ ಅಂತ ಮರ್ಯಾದೆ ಹೋಗತ್ತಂತ ಹೇಳಿ ನಾ ಇಷ್ಟು ದಿವಸ ನಾ ಸುಮ್ಮನೆ ಇದ್ದೆ ಸರ್. ಮತ್ತೇನ ನನಗೆ ಮತ್ತೆ ಗಾಡಿ ಹತ್ತು ಸರ್, ಹಿಂದ್ ಸರ್ಸೋದು ನನ್ ಗಾಡಿ ಹತ್ತ. ಮತ್ತೆ ಗಾಡಿ ಹತ್ತಿದ ಮೇಲೆ ಏನ್ ಮಾಡಕ್ ಬರಲ್ಲ ಸರ್. ನಂದು ಆರ್ಥಿಕ ಪರಿಸ್ಥಿತಿ ಐತೆ ನನ್ ಸದ್ಯ ಈಗ. ಮತ್ತೆ ಈ ಟೈಪ್ ನನಗೆ ಎಮ್ ಎಲ್ ಅವ್ರು ನನಗೆ ಈ ಟೈಪ್ ಮೋಸ ಮಾಡ್ಯಾರ ಅಂದ್ಮೇಲೆ ಮತ್ತೆ ನಾ ಏನ್ ಮಾಡಕ್ ಬರಲ್ಲ ಸರ್. ಈಗ ಸೇಮ್ ಆಗಿ ಸೇಮ್ ಅವರು ತರ್ಬೇಕು, ಡಿ ಸಿ ಎಂ ಅವರು ತರ್ಬೋದು, ನಮ್ಮ ಸಲೀಂ ಅಹಮದ್ ಸಾಹೇಬ್ರು ನಾವು ತರ್ಬೋದು. ಯಾಕಂದ್ರೆ ನಮ್ಮ ಪಾರ್ಟಿ ಅಂತ ಮರ್ಯಾದೆ ಹೋಗತ್ತಂತ ಹೇಳಿ ನಾ ಇಷ್ಟು ದಿವಸ ನಾ ಸುಮ್ಮನೆ ಇದ್ದೆ ಸರ್. ಮತ್ತೇನ ನನಗೆ ಮತ್ತೆ ಗಾಡಿ ಹತ್ತು ಸರ್, ಹಿಂದ್ ಸರ್ಸೋದು ನನ್ ಗಾಡಿ ಹತ್ತ. ಮತ್ತೆ ಗಾಡಿ
ಮನೆ
ಹೌದಾ? ಏ ಇಲ್ಲ ಇಲ್ಲ ಇಲ್ಲ, ನಾವು ಸ್ವಲ್ಪ ಹೌದು ಹೌದು ಹೌದು.
ಮತ್ತೆ ಮೇಡಮ್ ಅವ್ರ ಭೇಟಿಯಾಗಿ ಬಂದೆ. ಹ್ಞೂ ಸರಿನಿಲ್ಲ, ಅದ konareddy ಅವರು ಮತ್ತು ಪ್ರಸಾದ ರೂಪಾಯಿ ಒಂದೂವರೆ ಕೋಟಿ ರೂಪಾಯಿ ಕೊಟ್ರಿ, ನನಗೆ ಐವತ್ತು ಲಕ್ಷ ಚಟ ಕೊಟ್ರಿ, ಮತ್ತು ನಾ ಹೆಂಗೆ ಮಾಡ್ಬೇಕು ಅಂತಂತ ನಾವು ಮೊನ್ನೆ ಅವ್ನ ಸ್ವಲ್ಪ ಇದಾಗ್ತಾರ ಅವ್ರ ಮನ್ಯಾಗ.
ಹಾಂ ಹ್ಞೂ ಹೌದು. ಅಲ್ಲ, ಅವರೆಲ್ಲ ಕಂಬೈಂಡ್ ಐತಲ್ಲ, ನಾವೆಲ್ಲ ಹಿಂಗೆ ಸಪ್ರೇಟ್ ಸಪ್ರೇಟ್ ಅಂತಿದ್ದಿಲ್ಲ.
ಹಾಂ
ಅವ್ರಿಗೆ ಟೋಟಲ್ ಇವರಲ್ಲ ಮಾತಾಡೋದು.
ಹಾಂ ಸರ್, ಅಲ್ಲ ಹೇಳಿ ನಾವು ಹೇಳಿದ್ರೆ ನಾನು ನನಗೆ ನಾನು ಕೂಡ ಜಾಗ ಮಾಡೋದು ಮಾಡ್ತಿರ್ತಾನೆ ಮೊನ್ನೆ.
ಹಾಂ, ಹೇಳಿ.
ಅದ್ರ ಸಂಬಂಧ ನಾನು ಫೋನ್ ಹಚ್ಚೋದು, ನೀವು ಫೋನ್ ಎಬ್ಸಾರ್ತಾ ಇಲ್ಲ ಸರ್.
ಹಾಂ, ಅಲ್ಲ ಅದೇ ಅವರು ಬ್ರದರ್ ಇಲ್ಲೇ ಅಡ್ಮಿಟ್ ಮಾಡಿಲ್ಲ.
ಹಾಂ ಸರ್, ಅದು ನಿಮ್ಮ ನನ್ನ ಸರ್ ಅವ ಅಲ್ಲಿ ನಮ್ಮ ಅಂತಾನೆ ಅಲ್ಲಿ ಮನ್ಯಾಗ ಮೊನ್ನೆ ಏ ಪ್ರಸಾದ ಬ್ಯಾಗ್ ಒಂದೂವರೆ ಕೋಟಿ ರೂಪಾಯಿ ಕೊಟ್ಟಾರ, ನನಗೆ ಐವತ್ತು ಲಕ್ಷ ಅಷ್ಟೇ ಕೊಟ್ರಿ, ನಾನೇ ಎಲ್ಲ ನಾನೇ ಮಾಡೀನಿ, ನಾನೇ ಸಹಿ ಮಾಡ್ಸೀನಿ, ಮತ್ತು ಈಗ ಇದನ್ನು ಪರ್ಮನೆಂಟ್ ಲೆಟ್ರ್ ರೆಡಿ ಮಾಡೀನಿ ಅಂತಾನೆ.
ಹಾಂ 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 ಹಾಂ. ಅಲ್ಲ, ಅವರು ಮೂರು ಮಂದಿ ಕುಂತು ಕುಂತು ಇದನ್ನ ಫೈನಲ್ ಮಾಡಿತ್ತಲ್ಲ.
ಹ್ಞೂ ಸರ್, ಅದೇ ಸಂಬಂಧ ಸರ್ ನಾನು ಇದು ಮಾಡಿದ್ದೆ. ಯಾಕೆ ನಮಗೆ ನಿಮಗೆ ಅನ್ಯಾಯ ಬರ್ತದೆ ಸರ್, ನಾ ಅಷ್ಟೇ ಪಾಪ. ಯಾಕೆ ಯಾಕಂದ್ರೆ ಇಷ್ಟೆಲ್ಲ ರೊಕ್ಕ ಖರ್ಚು ಮಾಡಿರಿ, ಹೌದಿಲ್ಲ ಸರ್?
ಹೌದು ಹೌದು. ಹಾಂ,
ಯಾಕಂದ್ರೆ ಈಗ ನೋಡ್ರಿ ಲಕ್ಷ ಅಲ್ಲ ಸರ್, ಕೋಟಿ ಇಲ್ಲ ರೊಕ್ಕ ಅದಾವ, ನಾನು ಯಾರು ಕೊಡ್ತಾರೆ ಸರ್?
ಅದೇ ಅವ್ರದ್ದು ಒಂದ್ಸಲ ಅಲ್ಲೇ ಡಾಕ್ಟರ್ ಭೇಟಿ ಆಗಿಲ್ಲ.
ಹ್ಞೂ ಸರ್, ಅವ್ನು ರೊಕ್ಕ ಕೊಟ್ಟಿದ್ದು ನೆನಪಿರೋದಿಲ್ಲ. ಮೂವತ್ತು ಲಕ್ಷ ಅನ್ನೋದು ಬಿಟ್ಟ ಅಂತ. ಮೂವತ್ತು ಲಕ್ಷ ಅಲ್ಲ ಸರ್, ಡಾಕ್ಟರ್ ಸರ್ ಬಂದ ಮೂವತ್ತು ಲಕ್ಷ ಕೊಟ್ರೆ ನಾ ಇಪ್ಪತ್ತು ಲಕ್ಷ ಕೊಟ್ಟು ನಿಂತಂದ ಅಂತ ಅಂದು ಹೇಳಿದೆ ಸರ್.
ಅದೇ.
ಅದು ನೆನಪಿಲ್ಲ ಅವ್ರಿಗೆ. ಬಸ್ ಸರ್ ಏನಂತ ನಾವು ಪರ್ಮಿಟ್ ಈಗ ಒಂದು ವರ್ಷ ಆತು ನಿಮ್ದು, ಇನ್ನೊಂದು ತಿಂಗಳ ಪರ್ಮಿಟ್ ಮಾಡಿ ಕೊಡ್ತೀನಿ ಅಂತಾನೆ.
ಹ್ಞೂ ಹ್ಞೂ ಹ್ಞೂ
ನಾಲ್ಕು ಕೋಟಿಗೆ ಮಾತಾಡಿದ್ದೇನು ಸರ್ ನಾವು? ಮೂರು ಅಲ್ಲ ಸರ್, ಮೂರು ಮೂರಕ್ಕೆ ಮಾತಾಡಿತ್ತು. ಈಗ ನಾಲ್ಕು ಕೋಟಿ ಏನಾದ ನೋಡಿ ಸರ್.
ಅವರು ಎಲ್ಲ ಇದು ಹೇಳಿದಾರಲ್ಲ, ಸೊ ಹಿಂಗಾಗಿ ಮತ್ತೆ ಇಲ್ಲೆಲ್ಲ ಎಂಟು ಪೀಸ್ ಇಲ್ಲ ಅಲ್ಲ.
ಹ್ಞೂ ಐವತ್ತು ಕಡೆ ಲೆಟ್ರ್ ಐತೆ ಸರ್ ಅದು.
ಯಾವುದು?
ಸುನೀಲ್ ಅದಾನಲ್ಲ ಸರ್, ಅವ ಪಿ ಅನಿಲ್ ಸುನೀಲ್ ಸರ್ ಅವ ಸಚಿನ್ ಸಚಿನ್ ಕಡೆ ಸಚಿನ್ ಕಡೆ ಲೆಟ್ರ್ ಐತೆ ಸರ್.
ಸಚಿನ್. ಸಚಿನ್.
ತೋರಿಸಿ ಸರ್, ನಮ್ಮ ಮೊನ್ನೆ ಯಾವಾಗ ಸಚಿನ್ ತೋರಿಸಿದ.
ಹೌದಾ? ಹಾಂ, ಅದೇ ಅದೇ ಅದೇ.
ಹಾಂ, ಮೂರು ಮಂದಿ ಸಹಿ ಮಾಡಿದ ಲೆಟ್ರ್ ಐತೆ ಸರ್ ಅದು, ಪರ್ಮನೆಂಟ್ ಆಗಿದ್ದೆ. ಇನ್ನೇನು ಈಗ ಆರ್ಡ್ರ್ ಆಗೋದು ಬಹುಶಃ ನಿಮ್ದು ಇದ್ರಾಗ ಆರ್ಡ್ರ್ ಆಗೋದು ಅದು ಎಲ್ಲಿ ಆದೇಶ ಆದೇಶದಾಗ.
ಇಲ್ಲ, ಮತ್ತೆ ಈಗೇನೋ ಮೂರು ತಿಂಗಳು ಇದು ಬರುತ್ತಲ್ಲ ಒಳ ಮೀಸಲಾತಿ ಸಲುವಾಗಿ ಯಾವುದು ಇದನ್ನು ಮಾಡಂಗಿಲ್ಲ ಅಂತೇಳಿ.
ಹಾಂ ಹೌದು ಹೌದು ಸರ್, ಹೌದು ಹೌದು ಸರ್.
ಹ್ಞೂ
ಅದಕ್ಕೆ ಇಲ್ಲಿ ಸರಿ ಹೋಗುತ್ತೆ ಮನೆಗೆ ಹೋಗಿನಿ ಸರ್. ನಮ್ಮ ಮಾತಾ ಮೊದಲೇ ಮಾತಾಡಿ ಮನ್ಯಾಗ ಮಾತಾಡಿದಾರೆ ಅಂತೇಳಿ
ಇವ ಇವತ್ತು ಇವರು ಕೊಪ್ಪಳ ಡೈರೆಕ್ಟರ್ ಅವರೆಲ್ಲ ಬಂದರು.
ಅದೇ ಹೇಳಿದ್ರು ಸರ್, ಅಮ್ಮಾರು ಹೇಳಿದ್ರು ಮನ್ಯಾಗ.
ಹಾಂ,
ಹಾಂ ಹೇಳಿದ್ರೆ ಅದಕ್ಕೆ ಹೊರಗೆ ಊಟಕ್ಕೆ ಬೇರೆ ಅಂತಂದ್ರೆ ಮತ್ತು ಅಲ್ಲೇ ಹೋಗಿ ಹೇಳಿ ಬರ್ತೀನಿ ತೋರ್ ಸರ್ ಅಂತ ಹೇಳಿ.
ಹೌದು. ಓಕೆ ಓಕೆ, ಅಷ್ಟು ಮಾಡ.
ಹ್ಞೂ ಅಷ್ಟು ಮಾಡೋಣ ತೋರ್ ಸರ್, ಅಷ್ಟು ಮಾಡೋಣ ತೋರ್ ಸರ್.
ಹಾಂ, ಎಲ್ಲ ಹೋಗಿದೆ.
ಸರ ಸರ ಅವಂಗ ಮೂವತ್ತು ಲಕ್ಷಕ್ಕೆ ನೀವು ಕೊಟ್ಟಿದ್ದು ಅಷ್ಟು ನೆನಪೈತೆ ಅವಂಗ. ಈಗ ನಾ ಇಪ್ಪತ್ತು ಲಕ್ಷ ರೂಪಾಯಿ ಸಜ್ಜಿ ಮೇಲೆ ಕೊಟ್ಟು ಬಂದಿಲ್ಲ ಸರ್, ಅದು ನೆನಪಿಲ್ಲ ಅವಂಗ.
ಹಾಂ, ಅದೇ, ಹೌದು ಹೌದು. ಅದೇ.
ಏನು ಮಾಡ್ತೀರಿ?
ಹಾಂ, ಇದು ಹೇಳ್ಬಿಡಿ ಪ್ಲೀಸ್. ಏನು ಊಟ ಮಾಡ್ಕೊಂತೀರೇನು?
ಹಾಂ ಬೇಡ ಸರ್, ಅಲ್ಲೇ ಹೋಗ್ತೀನಿ ಸರ್, ನಾನು ಹೋಗ್ತೀನಿ.
ಹೌದಾ?
ಹಾಂ ಸರ್.
ಓಕೆ.
ಸರ್ ಒಂದು ಎರಡು ಕೆಲಸ ನೀವು ಮಾಡಿಕೊಟ್ರಿ ಸರ್.
ಹಾಂ, ನಾನು ಹೇಳ್ತೀನಿ.
ಹಾಂ.